ಸರ್ವರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಸುಮಾರು 1000ದಷ್ಟು ಸಾರ್ವಜನಿಕ ಸ್ಥಳಗಳಲ್ಲಿ ಜಿಲ್ಲಾಡಳಿತದ ಅನುಮತಿಯನ್ನು ಪಡ್ಕೊಂಡು ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಲಾಗ್ತಾ ಇದೆ. ಅದರ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ವಿ. ಅದರಲ್ಲಿ ಪೀಸ್ ಕಮಿಟಿ ಮೀಟಿಂಗ್ಸ್ ಇರ್ಬೋದು, ಅಥವಾ ರೌಡಿ ಶೀಟರ್ಸ್ ಪೆರೇಡ್ ಇರ್ಬೋದು, ಈ ಗಾಂಜಾ ಪೆಡ್ಲರ್ಸ್ ಒಂದು ಪೆರೇಡ್ ಮಾಡುವಂಥದ್ದು ಸೇರಿದಂತೆ ಎಲ್ಲ ಜಾತಿ, ಸಮುದಾಯ, ಧರ್ಮ ಮುಖಂಡರು, ಧಾರ್ಮಿಕ ಮುಖಂಡರು ಮತ್ತು ಎಲ್ಲ ಚುನಾಯಿತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತಗೊಂಡು ಈ ಬಾರಿ ಅತ್ಯಂತ ಶಾಂತಿಯುತವಾಗಿ ಗೌರಿ ಗಣೇಶ ಹಬ್ಬದ ಆಚರಣೆಯನ್ನು ಮಾಡಲಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈದ್ಗಾ ಮೈದಾನ ಸಂಬಂಧಪಟ್ಟಂಗೆ ಬಂದೋಬಸ್ತ್ ಯಾವ ರೀತಿ
ಈದ್ಗಾ ಮೈದಾನದಲ್ಲಿ ಕಳೆದ 2 ವರ್ಷದಿಂದ ಗೌರಿ ಗಣೇಶ ಪ್ರತಿಷ್ಠಾಪನೆ ಮತ್ತು ಆಚರಣೆ ನಡೀತಾ ಇದೆ. ಅದರ ಹಿನ್ನೆಲೆಯಲ್ಲಿ ಇದೇ ತಿಂಗಳು 4ನೇ ತಾರೀಕು ಅನುಮತಿಯನ್ನು ನೀಡಲಾಗಿತ್ತು. 6ನೇ ತಾರೀಕು ಅಂದರೆ ನಿನ್ನೆ ಬೆಳಗ್ಗೆಯಿಂದ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. HDMC ಕಡೆಯಿಂದ ನಮಗೆ ಇಲ್ಲಿ ಬ್ಯಾರಿಕೇಡಿಂಗ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು ಅಥವಾ CCTV ಹಾಕುವಂಥದ್ದು ಇರ್ಬೋದು, ಹೀಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಮತ್ತು ಏನು ಸೂಪರ್ವೈಸ್ ಮಾಡಲಿಕ್ಕೆ, ಮಾನಿಟರ್ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕೋ ಅದನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. CCTV display ಹಾಕ್ಕೊಟ್ಟಿದ್ದಾರೆ. ಹಾಗಾಗಿ 3 ದಿನಗಳ ಕಾಲ ಇಲ್ಲಿ ಅನುಮತಿಯನ್ನು ನೀಡಲಾಗಿದೆ. ಈಗಾಗಲೇ ಪ್ರತಿಷ್ಠಾಪನೆಗೆ ಗಣೇಶ 3000 ಮಠದಿಂದ ಪ್ರಾರಂಭಗೊಂಡು ತುಳಜಾಭವಾನಿ ಟೆಂಪಲ್ ಹತ್ರ ಬರ್ತಾ ಇದೆ. ಭಾಳಷ್ಟು ಶ್ರದ್ಧಾ ಭಕ್ತಿಯಿಂದ ಆರ್ಗನೈಸರ್ಸ್ ಏನಿದ್ದಾರೆ ಅವರು ಮತ್ತು ನಮ್ಮ ಗಣೇಶ ಮಂಡಳಿ ಈದ್ಗಾ ಮೈದಾನದ್ದು ಮಂಡಳಿ ಅಧ್ಯಕ್ಷ ಪ್ರಸಾದ್ ಅವರು ಕೂಡ ಇದ್ದಾರೆ. ಸೊ ಎಲ್ಲರೂ ಅತ್ಯಂತ ಶಾಂತಿಯುತವಾಗಿ ಮಾಡ್ತೀವಿ ಅಂತ ನಮಗೆ ಹೇಳಿದ್ದಾರೆ. ಅಗತ್ಯ ಬಂದೋಬಸ್ತ್ ಏನಿದೆ ಅದು ನಮ್ಮ ಸಿವಿಲ್ ಸಿಬ್ಬಂದಿ ಇರ್ಬೋದು, CR ಇರ್ಬೋದು, KSRP ಇರ್ಬೋದು, ಅದೇ ರೀತಿ ನಮಗೆ RAF ಏನು ಕೊಟ್ಟಿದ್ದಾರೆ ಅವರು ಸೇರಿದಂತೆ ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಒಂದು ಉತ್ತಮ ತಂಡವನ್ನು ಇಲ್ಲಿ ನಿಯೋಜನೆ ಮಾಡಿದ್ದೀವಿ. ಇದೊಂದೇ ಅಲ್ಲದೆ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಿರಂತರವಾಗಿ ಗೌರಿ ಗಣೇಶ ಹಬ್ಬದ ಆಚರಣೆ ಆಗುತ್ತೆ. ಪ್ರತಿಷ್ಠಾಪನೆ, ವಿಸರ್ಜನೆ ಎಲ್ಲ ನಿರಂತರವಾಗಿ ಇನ್ನೂ 10-12 ದಿನಗಳ ಕಾಲ ಆಗುತ್ತೆ. ಎಲ್ಲ ಸಾರ್ವಜನಿಕರು, ಎಲ್ಲ ಜಾತಿ ಧರ್ಮದ ಮುಖಂಡರು, ಎಲ್ಲ ಧಾರ್ಮಿಕ ಮುಖಂಡರು, ಚುನಾಯಿತ ಪ್ರತಿನಿಧಿಗಳು ಸಂಪೂರ್ಣವಾದ ಸಹಕಾರವನ್ನು ನೀಡಿ ಅತ್ಯಂತ ಶಾಂತಿಯುತವಾಗಿ ಈ ಬಾರಿ ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ಗಣೇಶ ಹಬ್ಬದ ಸಂಭ್ರಮಾಚರಣೆಯನ್ನು ಮಾಡೋಣ. ಮತ್ತು ಈ ಹುಬ್ಬಳ್ಳಿಯಲ್ಲಿ ಮುಖ್ಯವಾಗಿ ಧಾರವಾಡ ಸೇರಿದಂತೆ ಅದರಲ್ಲೂ ಪ್ರಮುಖವಾಗಿ ಹುಬ್ಬಳ್ಳಿಯಲ್ಲಿ ಏನು ಬಹಳ ದೊಡ್ಡ ಗಣೇಶಗಳು ಮತ್ತು ಇತಿಹಾಸ ಇರುವಂಥ ಗಣೇಶಗಳ ಪ್ರತಿಷ್ಠಾಪನೆ ಆಗುತ್ತೆ. ಇದನ್ನು ನೋಡಲಿಕ್ಕೆ ಕೇವಲ ಹುಬ್ಳಿ ಧಾರವಾಡ ಅಷ್ಟೇ ಅಲ್ಲ, ಧಾರವಾಡ ಜಿಲ್ಲೆ ಸೇರಿದಂತೆ ಹಾವೇರಿ, ಗದಗ, ಬಾಗಲಕೋಟ್, ಬಿಜಾಪುರ್, ಆಮೇಲೆ ಬೆಳಗಾಂ ಸೇರಿದಂತೆ ಉತ್ತರ ಕನ್ನಡ ಜಿಲ್ಲೆಯಿಂದ ಮತ್ತು ಭಾಳಷ್ಟು ಜನ ಆಸಕ್ತಿ ಇರುವಂಥವ್ರು ಬೇರೆ ಬೇರೆ ಹೊರ ರಾಜ್ಯದಿಂದ ಕೂಡ ಇಲ್ಲಿ ಬರ್ತಾರೆ ವಿಸರ್ಜನಾ ಕಾರ್ಯಕ್ರಮವನ್ನು ನೋಡಲಿಕ್ಕೆ. ಅವರೆಲ್ಲರೂ ಸುಸೂತ್ರವಾಗಿ ಬಂದು ಶಾಂತಿಯುತ ಒಂದು ಸಂಭ್ರಮಾಚರಣೆಯಲ್ಲಿ ಭಾಗವಹಿಸಲಿ ಅಂತ ನಾನಾದರೂ ಆಶಿಸ್ತೀನಿ. ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ ಹೆಣ್ಮಕ್ಳು, ವಯಸ್ಸಾದವರು, ಮಕ್ಕಳು ಎಲ್ಲರೂ ಬಂದು ಈ ಒಂದು ಧಾರ್ಮಿಕ ಆಚರಣೆ ಗಣೇಶ ಆಚರಣೆಯಲ್ಲಿ ಪಾಲ್ಗೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ. ಅದೇ ರೀತಿ ನಮ್ಮ ಅಧಿಕಾರಿಗಳಿಗೆ ಬಹಳ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದೀನಿ. ಯಾರೇ ಆಗಲಿ, ಅದು ಪ್ರತಿಷ್ಠಾಪನೆ ಮಾಡಿರುವಂಥ ಸ್ಥಳದಲ್ಲಿರ್ಬೋದು, ವಿಸರ್ಜನೆ ಮಾಡುವಂಥ ಸ್ಥಳದಲ್ಲಿರ್ಬೋದು, ಅಥವಾ ಮೆರವಣಿಗೆ ಸ್ಥಳದಲ್ಲಿರ್ಬೋದು, ಅಲ್ಲಿ ಮದ್ಯಪಾನ ಮಾಡಿ ಬಂದ್ಬಿಟ್ಟು ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥದ್ದು, ಅಲ್ಲಿ ಅಸಹ್ಯಕರ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಆಮೇಲೆ ಈ ಗಾಂಜಾ ಕನ್ಸ್ಯೂಮ್ ಮಾಡಿ ಬಂದಿರುವಂಥದ್ದು ಕೆಲವು ಘಟನೆಗಳ ಹಿಂದೆ ನಮಗೆ ರಿಪೋರ್ಟ್ ಆಗಿತ್ತು. ಅಂಥವ್ರು ಯಾರಾದರೂ ಗಮನಕ್ಕೆ ಬಂದರೆ ಆರ್ಗನೈಸರ್ಸ್ಗೂ ಕೂಡ ನಾವು ಮನವಿ ಮಾಡಿದ್ವಿ, ಅಂಥವ್ರನ್ನ ಐಡೆಂಟಿಫೈ ಮಾಡ್ಕೊಡಿ, ನಾವು ಕರ್ಕೊಂಡೋಗಿ ಅಗತ್ಯ ಕಾನೂನು ಕ್ರಮ ತಗೊಂತೀವಿ ಅಂತ. ಮತ್ತು ಸಂಪೂರ್ಣ ಎಲ್ಲ ಪ್ರತಿಷ್ಠಾಪನಾ ಸ್ಥಳಗಳಲ್ಲೂ ಮತ್ತು ಎಲ್ಲ ವಿಸರ್ಜನೆ ಸ್ಥಳದಲ್ಲೂ ಮತ್ತು ಪ್ರೊಸೆಷನ್ ರೂಟ್ಗಳಲ್ಲಿ CCTVಯಿಂದ ಕವರೇಜ್ ಮಾಡಲ್ಪಟ್ಟಿದೆ. ಹಂಗಾಗಿ ಯಾರಾದರೂ ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳೋಂಥ ಪ್ರಯತ್ನ ಮಾಡಿದರೆ, ಮಹಿಳೆಯರ ಜೊತೆ ಮತ್ತು ಹಿರಿಯ ನಾಗರಿಕರ ಜೊತೆ ಅನುಚಿತವಾಗಿ ನಡ್ಕೊಳ್ಳೋಂಥ ಪ್ರಯತ್ನ ಮಾಡಿದರೆ ಅವ್ರಿಗಂತೂ ಅಗತ್ಯ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ಬುದ್ಧಿ ಕಲಿಸಲಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಡಿಜೆ ಗೀಜೆ ಬ್ಯಾನ್ ಆಗಿದೆ, ಸಾಕಷ್ಟು ಕೋರ್ಟಿಂದ ರಿಸ್ಟ್ರಿಕ್ಟ್ ಇದೆ. ಜಾಸ್ತಿ ಏನಾದರೂ ಮಾಡಿದ್ರೆ ಏನು?
ಈಗ ಭಾಳ ಸ್ಪಷ್ಟವಾಗಿ ನೋಡಿ ಸರ್, ಈಗ DJದು ಸುಪ್ರೀಂ ಕೋರ್ಟ್ ಆದೇಶನ ಇದೆ, 10 ಗಂಟೆವರೆಗೂ ಉಪಯೋಗಿಸ್ಬೋದು ಅಂತಂದು, ಮತ್ತು ಎಷ್ಟು ಸೌಂಡ್ ಯೂಸ್ ಮಾಡಬೇಕು ಅನ್ನುವಂಥದ್ದು. ಅದ್ರ ಹಿನ್ನೆಲೆಯಲ್ಲಿ ಸಮಯ ಮತ್ತು ಸೌಂಡ್ ಲಿಮಿಟ್ಸ್ ಏನಿದೆ ಅದನ್ನು ಎಲ್ಲ ಆರ್ಗನೈಸರ್ಸ್ ಫಾಲೋ ಮಾಡ್ತೀವಿ ಅಂತ ಹೇಳಿದ್ದಾರೆ. 10 ಗಂಟೆವರೆಗೂ ನಮಗೆ ಅನುಮತಿ ಕೊಡ್ಲಿಕ್ಕೆ ಅವಕಾಶ ಇದೆ, ಅದನ್ನು ಕೊಡ್ತೀವಿ. 10 ಗಂಟೆ ನಂತರ ಎಲ್ಲ DJ of ಮಾಡಿ, ಅದಾದ ನಂತರ ಅರ್ಧ ಗಂಟೆ 1 ಗಂಟೆ ಹೆಚ್ಚು ಕಡಿಮೆ ಪ್ರೊಸೆಷನ್ ನಡೆದು ವಿಸರ್ಜನೆ ಆಗುತ್ತೆ. ಅದಕ್ಕೆಲ್ಲ ನಾವು ಕೋಆರ್ಡಿನೇಟ್ ಮಾಡ್ತೀವಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.